ಯೇನ ಚರಾಚರಂ ತತ್ಪದದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನಾತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೆ ನೀನೊಡೆದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಓಂ ಶ್ರೀ ಗುರುಭ್ಯೋ ನಮಃ. ಎಂದಿನಂತೆ ಪ್ರತಿ ವರ್ಷದಂತೆ ಶ್ರೀ ಶುದ್ಧದ್ವೈತ ಚಕ್ರವರ್ತಿ ಸಾರ್ವಭೌಮ ಸಿದ್ಧಾರೂಢರ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಪರಮ ಪೂಜ್ಯ ಲೀಲಾ ಅವಧೂತ ಶಿವಾನಂದ ಅಪ್ಪಾಜಿಯವರ ಒಂದು ಅಪ್ಪಣೆಯ ಮೇರೆಗೆ ಜರುಗಿ ಬಂದಿರತಕ್ಕಂಥ ಈ ಮೂರನೇ ವರ್ಷದ ತೃತೀಯ ವರ್ಷದ ಒಂದು ಧರ್ಮಸಭೆ ಚಿಂತನಗೋಷ್ಠಿಯ ಒಂದು ಸಮಾರಂಭದ ಇಂದು ಯಾವ ಕರ್ತೃ ಸಿದ್ಧಾರೂಢ ಮಹಾಸ್ವಾಮಿಗಳ ಕರ್ತೃಗತಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ ಹಾಗೂ ಲೀಲಾವಧೂತ ಪರಮ ಪೂಜ್ಯ ಶಿವಾನಂದಪ್ಪಾಜಿಯವರ ಶ್ರೀಚರಣಗಳ ಅನಂತ ಕೋಟಿ ಪ್ರಣಾಮವನ್ನು ಸಮರ್ಪಿಸಿ, ಇಂದಿನ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀ ಪರಮ ಪೂಜ್ಯ ಭೀಮಾನಂದ ಅಪ್ಪಾಜಿಯವರಲ್ಲಿ ಅನಂತ ಕೋಟಿ ಪ್ರಣಾಮ ಸಮರ್ಪಿಸಿ ಹಾಗೂ ಇನ್ನಿತರೆ ಆಗಿರ್ತಕ್ಕಂಥ ಗುರುಬಸವ ಮಹಾಸ್ವಾಮಿಗಳವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಿಸಿ, ಅದೇ ರೀತಿಯಾಗಿ ಸಿದ್ದಯ್ಯಪ್ಪಗಳವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಿಸಿ, ಇನ್ನಿತರೆ ನಮ್ಮ ಶರಣರಾಗಿರ್ತಕ್ಕಂಥ ಸತ್ಯಪ್ಪ ಶರಣರಲ್ಲಿ ಶರಣಾರ್ಥಿ ಸಮರ್ಪಿಸಿ, ಮಾತೋಶ್ರೀಯರಾಗಿರ್ತಕ್ಕಂಥ ಕಲಾವತಿಯೇ ತಾಯಿಯವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಿಸಿ ಮತ್ತು ಕಾತ್ಯಾಯಿನಿ ಮಾತೋಶ್ರೀಯವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಿಸಿ ಹಾಗೂ ಇನ್ನೊಬ್ಬ ಮಾತೋಶ್ರೀಯವರಾಗಿರ್ತಕ್ಕಂಥ ಅವರಲ್ಲಿ ಶರಣ ಸಮರ್ಪಿಸಿ ಹಾಗೂ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ನಮ್ಮ ಶಿವಯೋಗಿ ಗುರುಗಳವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಿಸಿ, ಸಮಸ್ತ ಗ್ರಾಮದ ಗುರು ಹಿರಿಯರಲ್ಲಿ ಈ ಆಧ್ಯಾತ್ಮ ಎಂಬ ಚಿಂತನ ಗೋಷ್ಠಿಯಲ್ಲಿ ಮಿಂದು ದಿವ್ಯ ಗಂಗೆಯಲ್ಲಿ ಮಿಂದು ಪಾವನರಾಗಲು ಆಗಮಿಸುವಂಥ ಯಾವತ್ತೂ ಚಿಪ್ಪಲಕಟ್ಟಿ ಗ್ರಾಮದ ಸಮಸ್ತ ಗುರು ಹಿರಿಯರೇ ಹಾಗೂ ಅನೇಕ ಸಂಘ ಸಂಸ್ಥೆಯ ಪದಾಧಿಕಾರಿಗಳೇ ಹಾಗೂ ಭಜನಾ ಮಂಡಳಿಯವರೇ, ಮಾತೆಯರೇ, ಅಕ್ಕನ ಬಳಗದವರೇ, ತಮ್ಮೆಲ್ಲರ ಅಂತರಾತ್ಮ ಚಿಜ್ಯೋತಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಯಾವ ಇಲ್ಲೇ ಸರ್ಪಭೂಷಣ ಶಿವಯೋಗಿಗಳ ಒಂದು ವಿಷಯವನ್ನು ಪ್ರಸ್ತಾವನೆ ಮಾಡಿದ್ದಾರೆ. ಇವತ್ತಿನ ವಿಷಯ ನಂಬು ಜ್ಞಾನ ಬಿಡುಬಾಯದೊಳು ಡಂಬವ, ಮಾನಸದೊಳು ಎಡಬಿಡದಿರು ಶಂಭುವ ಅಂತ. ಇಲ್ಲೇ ಸರ್ಪಭೂಷಣ ಶಿವಯೋಗಿಗಳ ಒಂದು ವಿಷಯ, ಬಿಡು ಬಾಯದೊಳು ಡಂಬವ. ಭಯಂಕರ ಯಾವ ಮಾತಿನಲ್ಲಿ ಅನೇಕ ಮಾತುಗಳನ್ನಾಡಿ, ಅಡಂಬರದ ಮಾತುಗಳನ್ನಾಡಿ ಅಡಂಬರದ ಮಾತುಗಳನ್ನಾಡಿ ಇಲ್ಲಿ ಏನಂತ ಹೇಳ್ತಾರ, ಏನು ಬಿಡ ಅಂತ ಹೇಳ್ತಾರ ಅವರು? ನಮ್ಮನ್ನ ಉಣ್ಣೋದು ಬಿಡ ಅಂತ ಹೇಳ್ತಾರ, ತಿನ್ನೋದು ಬಿಡ ಅಂತ ಹೇಳ್ತಾರ, ಇನ್ನಿತರ ಏನು ಬಿಡು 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 ಅಂತ ಹೇಳ್ತಾರ ಅವ್ರು. ಬಿಡು ಬಿಡು ಬಾಯದಳು ಡಂಬವ. ಏನು ಕುಡಿಬೇಕು, ಏನು ಕುಡಿಬಾರ್ದು, ಯಾವ್ದು ಬಿಡಬೇಕು ಅದನ್ನು ಬಿಡಬೇಕು, ಯಾವ್ದು ತಿನ್ನಬೇಕು ಯಾವ್ದು ತಿನ್ನಬಾರ್ದು ಅದನ್ನು ಬಿಡಬೇಕು. ಇಲ್ಲೇನಪ್ಪ ಅಂದ್ರೆ ಬಿಡುದಂದ್ರೆ ವಿಷಯಾದಿಗಳ, ನಮ್ಮಲ್ಲಿರ್ತಕ್ಕಂಥ ವಿಷಯಾದಿಗಳನ್ನ ನೆನೆಸ್ಕೊಂಡ್ರೆ ನಮ್ಮನ್ನು ಕೊಲ್ತಾವ. ವಿಷಯಾದಿಗಳನ್ನ ನಾವು ಸಂಘ ಮಾಡಿದ್ರೆ, ವಿಷಯಾದಿಗಳನ್ನ ಸಂಪರ್ಕ ಮಾಡಿದ್ರೆ ನಮ್ಮನ್ನು ಅಧಪತನಕ್ಕೆ ಒಯ್ತಾವ. ಕಾಮ, ಕ್ರೋಧ, ಲೋಭ, ಮೋಹದ ಮತ್ಸರಗಳನ್ನ ನೆನೆಸ್ಕೊಂಡ್ರೆ, ನಾವು ಅದರಿಂದ ಬೆನ್ನ ಹತ್ತಿದ್ರೆ ನಮ್ಮನ್ನ ಪಾಪ ಕೂಪದಲ್ಲಿ ತಳ್ಳಿ ನಮ್ಮನ್ನ ಅಧಪತನಕ್ಕೆ ಒಯ್ತಾವ. ಆದ್ರೆ ನಾವಿಲ್ಲಿ ಏನು ಮಾಡ್ಬೇಕಂತ, ಬಿಡುಬಾಯದಳು ಡಂಬವ ಮಾನಸರು ಇಡುಬಿಡದಿರು ಶಂಭುವ ಪರಮಾತ್ಮನ ಸಾಮೀಪ್ಯದಲ್ಲಿ ಅಂತ ಹೇಳ್ತಾನೆ. ಅನೇಕ ಬೂದಿಗಳನ್ನು ಮೈತುಂಬ ಬೂದಿ ಬಿಡ್ಕೊಂಡು, ಗಡ್ಡ ಬಿಟ್ಟುಕೊಂಡು, ಜಟ ಬಿಟ್ಟುಕೊಂಡು, ಅನೇಕ ರುದ್ರಾಕ್ಷಿಗಳನ್ನು ಧರಿಸಿಕೊಂಡು, ಅನೇಕ ಲಾಂಛನಗಳನ್ನು ಧರಿಸಿಕೊಂಡ್ರು ಕೂಡ ನಮಗೆ ಸದ್ಗತಿ ದೊರೆಯುವುದಿಲ್ಲ ಅಂತ ಹೇಳ್ತಾರೆ. ಡಂಬಾಚಾರವನ್ನು ಬಿಡು, ಬಿಟ್ಟು ಆಂತರಿಕವಾಗಿ ಅಂತರಂಗದಲ್ಲಿರ್ತಕ್ಕಂಥ ಅಂತಃಕರಣದಲ್ಲಿ ಕಲ್ಮಶವನ್ನು ದೂರ ಮಾಡಬೇಕ. ಅಂತಪ್ಪ ಗುರುಗಳಿಗೆ ಶರಣಾಗತಿಯಾಗಿ, ಶರಣರಲ್ಲಿ ಶರಣಾಗತಿಯಾಗಿ ನಮ್ಮ ಭವಬಂಧನವನ್ನು ಕಳ್ಕೋಬೇಕಾದ್ರೆ, ಪರಮಾತ್ಮ ಸಾಮೀಪ್ಯವಾಗಿ ನಾವು ಹೋಗ್ಬೇಕಾದ್ರೆ ಅದಕ್ಕೊಬ್ಬ ಸದ್ಗುರುನಾಥ ಬೇಕು. ನಮ್ಮ ವ್ಯವಹಾರವನ್ನು ನಾವ ಮಾಡ್ಕೊಳ್ಳಕ್ ಬರುದಿಲ್ಲ. ಒಂದು ದನ ಕೊಡಬೇಕಾದ್ರೆ ಒಬ್ಬ ನಡಕ್ ಬೇಕು ಅದಕ್ಕೆ. ಆ ನಮ್ಮ ದನ ಕೊಡಬೇಕು ತಗೋಬೇಕಾದ್ರೆ ಒಬ್ಬ ಬೇಕು. ಮಧ್ಯೆ ಬಂದು ಅದನ್ನು ಮುಗಿಸಿದಾಗ ಅದು ವ್ಯವಹಾರ ಮುಗಿತೈತಿ. ಹಂಗ ನಾವು ಪರಮಾತ್ಮನನ್ನ ಕಾಣಬೇಕಾದ್ರೆ, ಪರಮಾತ್ಮನನ್ನ ಕಾಣಬೇಕಾದ್ರೆ ಅಂತ ಸದ್ಗುರುಗಳು ನಮಗೆ ಬೇಕು. ಅಂತ ಸದ್ಗುರುಗಳಲ್ಲಿ ಹೋಗಿರ್ತಕ್ಕಂಥ ನಮ್ಮಲ್ಲಿ ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಪಾದರಾಕ್ಷಿಯಾಗಿ ಗುರುವಿನ ಹತ್ತಲಿರಿ ಎಂದ ಸರ್ವಜ್ಞ ಅಂತ ಹೇಳ್ತಾನೆ. ಏನಾರ ಆಗು, ಗುರುವಿನ ಹತ್ತಿರ ಇದ್ರೆ ನಿನ್ನ ಬಹುಬಂಧನ ದೂರ ಆಗತ್ತ. ನಾ ಎಲ್ಲರ ಗುರು ಸಾಮೀಪ್ಯ ಇಲ್ಲದ ನಾವು ದೂರಕ್ಕೆ ಹೋದ್ರೆ ಆ ಪರಮಾತ್ಮನ ಸಂಪರ್ಕ ಮಾಡಿಕೊಡ್ತಕ್ಕಂಥವು ಯಾರಂದ್ರೆ ಗುರು. ಅಂತ ಗುರು ನಮ್ಮ ಅದಕ್ಕೆ ಹೇಳ್ತಾರ ಒಂದು ಕಡೆ ಏನ್ ಹೇಳ್ತಾರಂದ್ರ, ನೂರ ನೋದಿ ನೂರ ಕೇಳಿದರೇನು ಆಸೆ ಎರಿಯದು ರೋಷ ಬಿಡುದು. ನೂರ ನೋದಿ ನೂರ ಕೇಳಿದರೇನು ಆಸೆ ಎರಿಯದು ರೋಷ ಬಿಡುದು, ಮಾತಿನಂತೆ ಮನವಿಲ್ಲದವರ ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ಆ ಪರಮಾತ್ಮನ ನೆನಸು, ಪರಮಾತ್ಮನ ಚಿಂತನೆ ಮಾಡು. ಹರನಾಮವನ್ನು ಬಿಡದೆ ಜಪಿಸಬಲ್ಲವರು ಬಹು ಮಾಯಾಮರಣ ಸಂಸಾರ ಸಂತಾಪ ಸಂಚಯ ಒಳಿದು ವರಭೋಗ ಮೋಕ್ಷವು ಶಿವಮಾದೇವ ಶಂಕರ ಪಾರ್ವತಿದವ ನಂದಿವಾ ದೇವೇಶಾನುಪದ ಭೋಜನಗ ಚಾಪ ನಿರ್ಮಲ ನಿರಾಂತಕ ನೀಲಕಂಠ ಭುವನೇಶ ವಿಜಯ ವೇದಾಂಗ ವೈಶ್ರವಣ ಸಖ ಪವಮಾನ ಪಂಚಮುಖ ಪಶುಪತಿ ಸಹಸ್ರಾಕ್ಷ ಬಹುವರ್ಗ ಬಸಿತಾಂಗ ಬಾಳಲೋಚ ಮೇರು ಕಾರ್ಮುಕ ಪರ್ತಿ ಎಂದು ಸೋಮ ಶಾಂತಮಯ ವಿರೂಪಾಕ್ಷ ವಿಶ್ವಾಯ ರಾಮ ಗಂಭೀರ ಕಾಲಾರಿ ಕೂಟಸ್ಥಿವು ವಾಮದೇವ ಅಘೋರ ಪಂಚಾಕ್ಷರ ಓಂಕಾರ ತತ್ಪುರುಷ ರುದ್ರ ಭದ್ರ ಭೀಮ ಸದ್ಯೋಜಾತ ಮೃಡಮಃ ಕಾಲಜೀತ ಕಾಮ ಮೃತ್ಯುಂಜಯ ಪುರಾತನ ಪರಾತ್ಪರ ಅನಂತ ತೇಜೋರ ಸರ್ವಜ್ಞ ಶಾಶ್ವತ ಕಪಾಲಿ ಎಂದು ಶೂಲಿ ಸುಜನೈಕ ಬಾಂಧವ ಸದಾಶಿವ ಚಂದ್ರಮೌಳಿ ಮಯೋಗ್ರ ಚರ್ಮಾಂಬರ ಸುರ ಶಿರೋಮಾಲಿ ಮಂದಾಕಿನಿಧರ ಮಹೇಶ್ವರ ಮೇಘವಾ ಮಂದ್ರ ನಿವಾಸ ನೀಲ ಲೋಹಿತ ಪಾರಿಜಾತ ಪಾವನ ಲೋಕಪಾಲ ಕೈಲಾಸ ಮಂತ್ರಮಯ ಭಕ್ತಿ ಲೋಲ ಪಂಚಬ್ರಹ್ಮ ಪರನಾದ ಬಿಂದು ಪರಮಾತ್ಮ ಕೊರವೈರಿ ಎಂದು ವರದ ವಾಗೀಶ ವರ್ಣಾತೀತ ವಂದ್ಯಜ ಪರಂಪರತರ ಪರಂಜ್ಯೋತಿ ಪರಮಾನಂದ ನಿರುಪಾಯ ನಿರುಪಮ ನಿರಾವರ ನಿರ್ಲೇಪ ನಿರವಯ ನಿತ್ಯ ತೃಪ್ತ ಉರ ಕಂಕಣ ವಿಶ್ವಾತ್ಮ ಸುರಗಣಾಚಿತ ಸನಾತನ ಸದಾಗತಿ ಹಂಸ ಗಿರೀಶ ಗಾಂಗೇಪಿತ ಗಣನಾಥ ಜಗದೀಶ ವಿಷಧರ ಪಿನಾಕಿ ಎಂದು ಉದಯಾಸ್ತಮಾನದಳು 108 ನಾಮವನ್ನು ಮೊದಲದಿಂದ ಓದಿ ಕೇಳಿದವರಿಗೆ ಶಂಭುಲಿಂಗದ ಕರುಣದಿಂದ ಕೊರತೆ ಇಲ್ಲದೆ ಸಕಲ ಸಂಪದಗಳೊಂದುಗೂಡಿ ಸದಮಲ ಜ್ಞಾನ ಸದ್ಭಕ್ತಿಗಳು ಮೇಲೆ ಮೇಲೆ ಒದಗಿ ಕೈ ಸಾರ್ದಿದ ಪರದೊಳಂದಿದ ಗಣಪತಿ ದೊರೆಯುವುದು ಸತ್ಯವೆಂದು ಜಪಿಸಿದೊಡೆ ಸತಿಪುತ್ರ ಸಂತಾನ ಸಕಲ ಸೌಭಾಗ್ಯ ಪರಿನಿಷ್ಠೆ ಅಂತ ಶ್ರೀಮನ್ಯ ಶಿವಯೋಗಿಗಳು ಹೇಳ್ಯಾರ. ಅವನ್ನೇ ನೆನೆಸ್ಬೇಡ. ಉದಯಾಸ್ತಮಾನದಳು ಸೂರ್ಯ ಮುಳುಗು ಮುಂದೆ, ಸೂರ್ಯ ಏಳು ಉದಯ ಆಗು ಮುಂದೆ ಬಿಡದೆ ಯಾರು ಜಪಿಸಬಲ್ಲತಾರ, ಪರಮಾತ್ಮನ ಚಿಂತನೆಯನ್ನು ಮಾಡ್ತಾರ. ಇದೆ ಮಾಡಿದ್ರೆ ಪರಮಾತ್ಮನ ರಕ್ಷಣೆ ಮಾಡ್ತಾನೆ. ಈಗ ಏನಾಗೈತೆ, ನಮ್ಮ ಸ್ವಾರ್ಥಕ್ಕೆ ಬುದ್ಧಾಗಿ ಮಾನವನ ಜನ್ಮ ಏನದು ಸ್ವಾರ್ಥ ಹುಡುಕುತ್ತದ. ಸ್ವಾರ್ಥಕ್ಕಾಗಿ ಏನೇನೋ ಪರಮಾತ್ಮಗೂ ವಂಚನೆ ಮಾಡ್ತಾರ. ಸ್ವಾರ್ಥ ಬುದ್ಧಿಗಾಗಿ ಪರಮಾತ್ಮಗೂ ವಂಚನೆ ಮಾಡ್ತಾನ. ಒಬ್ಬ ವ್ಯಾಪಾರಸ್ಥಿದ್ದ, ವ್ಯಾಪಾರ ಮಾಡಾಕ ಹಡಗ ಮುಖಾಂತರ ಅಜ್ಜದಂಡಿಗೆ ಹೋಗ್ತಾ ಇದ್ದ. ಯಾವ ಹಡಗು ಮುಖಾಂತರ ಸಮುದ್ರ ನದಿಯನ್ನು ದಾಟಿ ಹೋಗ್ತಾ ಇದ್ದ ನಾವಿನಲ್ಲಿ ಕುಂತ್ಕೊಂಡು. ಅವಾಗ ಸಂದರ್ಭದಲ್ಲಿ ಪರಮಾತ್ಮ ಒಂದು ಲೀಲಾ ಮಾಡಿದ. ಹಡಗು ಮುಳುಗಬೇಕು ಆ ರೀತಿಯಾಗಿ ಬಿರುಗಾಳಿಯನ್ನು ಬೀಸಿದ. ಬಿರುಗಾಳಿ ಸುಂಟ್ರ ಗಾಳಿ ಬಿಟ್ಟ ಇನ್ನ ಏನು ಹಡಗು ಮುಳುಗ್ತೈತೆ ಅಂತಕ್ಕಂಥ ಎಲ್ಲ ಅಲ್ಲಿದ್ದವರು ಇನ್ನೇನು ಬಿರುಗಾಳಿ ಎತ್ತಿ ನಾವೇನು ಉಳಿದಿಲ್ಲ, ಇನ್ನೇನು ನಮ್ಮ ಪ್ರಾಣ ಸಂಕಟ ಅಂತ ತಿಳ್ಕೊಂಡು ಎಲ್ಲರೂ ತಮ್ಮ ತಮ್ಮ ದೇವರನ್ನು ಬದಿಸಾಕತ್ತಿದ್ರು. ತಮ್ಮ ತಮ್ಮ ದೇವರುಗಳನ್ನು ಬದಿಸಾಕ ಪ್ರಾರ್ಥನೆ ಮಾಡ್ಕೊಳ್ಳಕತ್ತಿದ್ರು. ಪರಮಾತ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ನಮ್ಮನ್ನು ರಕ್ಷಣೆ ಮಾಡಪ್ಪ, ಹೆಂಗಾರ ಮಾಡಿ ಅಂತ ತಿಳ್ಕೊಂಡು ನಮ್ಮ ಅನಿಸಿಕೆಗಳನ್ನು ಹೇಳಿ ಬೇಡ್ಕೊಳ್ಳಕತ್ತಿದ್ರು. ಅವಾಗ ಇವ ಶ್ರೀಮಂತ ಅಂದ, ನಂದು 5 ಲಕ್ಷ ರೂಪಾಯಿ ಮನಿ ಐತಿ, 5 ಲಕ್ಷ ರೂಪಾಯಿ ಮನಿ ಐತಿ, ಹೆಂಗಾರ ಮಾಡಿ ಪ್ರಾಣ ಉಳಿದ್ರೆ ನಾನು ಏನಾರ ಬದುಕಿದ್ರೆ ಇನ್ನ ಏನಾರ ಮಾಡಬಹುದು. ಹಾಗಾದ್ರೆ ನಾನು 5 ಲಕ್ಷ ರೂಪಾಯಿ ಮನಿಯನ್ನು ಮಾರಿ ಬಡಬಗ್ಗರಿಗೆ, ದೀನರಿಗೆ, ದಲಿತರಿಗೆ ದಾನವನ್ನು ಮಾಡ್ತೀನಿ, ನನ್ನ ಹೆಂಗಾರ ಮಾಡಿ ಇದರಿಂದ ರಕ್ಷಣೆ ಮಾಡು ಅಂತ ತಿಳ್ಕೊಂಡು ಬೇಡ್ಕೊಂಡ. ಅವಾಗ ಏನು ಮಾಡಿದ ಪರಮಾತ್ಮ, ಇವನ ಇಲ್ಲ ನೋಡ್ಬೇಕಂತ ತಿಳ್ಕೊಂಡು ಇವನು ಏನು ಮಾಡಿದ, ಸ್ತಬ್ಧ ಮಾಡಿಬಿಟ್ಟ. ಸುಂಟುರ ಗಾಳಿಯನ್ನು ಸ್ತಬ್ಧ ಮಾಡಿದ. ನಿಧಾನವಾಗಿ ದಡವನ್ನು ಮುಟ್ಟಿದ್ರು. ಎಲ್ಲರೂ ಪಾರಾಗಿ ರಕ್ಷಣೆಯಾಗಿ ಬಂದರು. ಬಂದ ನಂತರ ಕೆಲವು ದಿವಸ ನಂತರ ತನ್ನ ವ್ಯವಹಾರದಲ್ಲಿ ವ್ಯಾಪಾರದಲ್ಲಿ ಏನು ಮಾತು ಪ್ರಾರ್ಥನೆ ಮಾಡಿದ್ದ ಅದನ್ನು ಮರೆತ. ಮರೆತು ತನ್ನ ವ್ಯವಹಾರದಲ್ಲಿ ತಲ್ಲೀನನಾದ. ಮುಂದೆ ದರಿದ್ರ ಪ್ರಾಪ್ತ ಆತು. ಕೊಡ್ತಕ್ಕಂಥ ವ್ಯವಹಾರವನ್ನು ದುಡ್ಡು ಕೊಡ್ತಕ್ಕಂಥವ್ರು ಇವನಿಗೆ ಕೊಡ್ತಕ್ಕಂಥವ್ರು ಕೊಡಲಿಲ್ಲ. ಸಾಲಗಾರ ಮನೆಗೆ ಬಂದು ವಸೂಲಿ ಮಾಡಕತ್ತಿದ್ರು, ಬಾಗಿಲಿಗೆ ಬಂದು ಕುಂದ್ರಾಕತ್ತಿದ್ರು. ಭಾಳ ಚಿಂತಾಜನಕ ಆದ ಪರಿಸ್ಥಿತಿ. ಇವು ಕೊಡ್ತಕ್ಕಂಥವ್ರು ಕೊಡಲಿಲ್ಲ, ಬಿಡಲಿಲ್ಲ. ತಾ ಕೊಡ್ತಕ್ಕಂಥದ್ದು ಬಿಡಲಿಲ್ಲ, ವಸೂಲಿ ಮಾಡಕತ್ತಿದ್ರು. ಈಗ ಏನು ಮಾಡೋಪ್ಪ, ನಾ ಹಿಂದೆ ಹಿಂಗೆ ಮಾತು ಕೊಟ್ಟಿದ್ಯಾ ಪರಮಾತ್ಮ, ಅದಕ್ಕಿಷ್ಟು ದಾರಿದ್ರ ಪ್ರಾಪ್ತ ಆತನ ಅಂತ ತಿಳ್ಕೊಂಡು ಏನು ಮಾಡಿದ ಅಂತ ತಿಳ್ಕೊಂಡಂದ್ರೆ, ಅವಾಗ ತನ್ನಲ್ಲಿರ್ತಕ್ಕಂಥ ಒಂದು ಮನಿ, 5 ಲಕ್ಷ ರೂಪಾಯಿದ ಒಂದು ಮನಿ ಅದ. ಆ ಮನಿ ಮಾರಿ ನಾನು ದೀನರಿಗೆ, ದರಿದ್ರರಿಗೆ, ಬಡಬಗ್ಗರಿಗೆ ಹಂಚತೇನೆ ಅಂತೇಳಿ ಮಾತು ಕೊಟ್ಟೇನಿ. ಹೆಂಗೆ ನನ್ನ ಪರಿಸ್ಥಿತಿ ಅನಾನುಕೂಲ ಆಗೈತಿ, ಹೆಂಗೆ ಮಾಡೋದಪ್ಪ ಅಂತ ತಿಳ್ಕೊಂಡು ವಿಚಾರ ಮಾಡಿದ. ಇಲ್ಲಿ ಏನು ಮಾಡಿದ ಅಂದ್ರೆ, ತನ್ನ ಮನೆಯೊಳಗೆ ಒಂದು ಭಾಳ ಸುಮ್ಮನೆ ಬೆಕ್ಕಿತ್ತು. ಬೆಕ್ಕು ಹಿಡ್ಕೊಂಡು ಏನು ಮಾಡಿದ, ಬೆಕ್ಕಿಗೆ 5 ಲಕ್ಷ ರೂಪಾಯಿ ಬೆಲೆ ಮಾಡಿದ, ಮನಿಗೆ 1 ರೂಪಾಯಿ ಬೆಲೆ ಮಾಡಿದ. ಎರಡೂ ಕೂಡಿ ಯಾರು ತೊಗೊಂತಾರ ಅವ್ರಿಗೆ ಕೊಡ್ತೀನಿ, ಎರಡೂ ಕುಡ್ಸೆ ಕೊಡವ ನಾನು ವ್ಯಾಪಾರಕ್ಕೆ. ಏನು ಹೇಳ್ತೀರಿ ನೀವು ಈ ಮನಿಗೆ ಅಂತ ಕೇಳಿದ್ರೆ ಅವ ಏನು ಹೇಳ್ದ, ಮನಿಗೆ 1 ರೂಪಾಯಿ, ಬೆಕ್ಕಿಗೆ 1 ಲಕ್ಷ, ಬೆಕ್ಕಿಗೆ 5 ಲಕ್ಷ ರೂಪಾಯಿ ಅಂದ. ಅಲ್ರಿ, ನೀವು ಹೇಳೋದು ಭಾಳ ವಿಚಿತ್ರ ಐತಿ, ಉಲ್ಟಾ ಐತಿ ನೀವು ಹೇಳೋದು. ಅಲ್ಲಪ್ಪ, ನಿನಗೆ ಉಲ್ಟಾ ಐತಿ, ನನಗೆ ಸೀದಾ ಐತಿ ಅಂದಿವ. ನಿನಗೆ ಉಲ್ಟಾ ಐತಿ ಖರೆ, ನನಗೆ ಅದು ಸೀದಾ ಐತಿ. ಬೆಕ್ಕಿಗೆನ 5 ಲಕ್ಷ, ಮನಿಗೆನ 1 ರೂಪಾಯಿ ಅನ್ನ. ನಾ ಹಿಂಗ ಕೊಟ್ರೆ ಎರಡು ಕೂಡೆ ತೊಗೋಬೇಕು. ಭಾಳ ದಿವಸದ ಹಳೆ ಬೆಕ್ಕು ನಾನು, ಅದನ್ನ ಅದಕ್ಕೆ 5 ಲಕ್ಷ ರೂಪಾಯಿನ ಅಂದ. ಇದ್ರ ಇರ್ಬೇಕು ಬಿಡು, ಇರ್ಲಿ ಅಂತ ತಿಳ್ಕೊಂಡು ಒಬ್ಬ ವ್ಯಾಪಾರಸ್ಥ 5 ಲಕ್ಷ 1 ರೂಪಾಯಿ ಕೊಟ್ಟು ಖರೀದಿ ಮಾಡಿದ. ನಾನು ಖರೀದಿ ಮಾಡಿ ಏನು ಮಾಡಿದ, ಪರಮಾತ್ಮ ಏನು ಹೇಳಿದ್ದ, ನನ್ನ ಮನಿ ಮಾರಿ ದೀನ ದಲಿತರಿಗೆ ಹಂಚ್ತೇನೆ ಅಂದಿದ್ದಲ್ಲ. ಆ ಏನು ಮಾಡಿದ, ಬೆಕ್ಕಿನ 5 ಲಕ್ಷ ರೂಪಾಯಿಯನ್ನು ತಾ ತೊಗೊಂಡ, 1 ರೂಪಾಯಿ ಏನಿತ್ತಲ್ಲ ಮನಿಗೆ ಕಿಮ್ಮತ್ ಮಾಡಿದ್ದ, ಆ 1 ರೂಪಾಯಿದ ಚಿಲ್ಲರ ಬಲ್ರ ಮಾಡಿ ದೇವಸ್ಥಾನದ ಮುಂದೆ ಭಿಕ್ಷುಕರಿಗೆ ಒಂದೊಂದು ರೂಪಾಯಿ ದಾನ ಮಾಡಿದ. ಹಿಂಗೆ ವಂಚನೆ ಮಾಡೋ ಜನ ಅದಾರ. ಇದು ಎಲ್ಲ ಪರಮಾತ್ಮಗೆ ತಿಳಿದಿಲ್ಲ. ನಾವು ಇಷ್ಟ ಬ್ಲಾಕ್ ಟಿಕೆಟ್ ತೆಗಿಸಿ ಸಿನಿಮಾ ನೋಡ್ತೀವಿ ಮ್ಯಾಕ್ ಕುಂತು, ಆದ್ರೆ ಇಡೀ ಜಗತ್ತನ್ನ ಅವ ಏನಿಲ್ಲ ನೋಡ್ತಾನವ. ಇವ ಹಿಂಗ ಮಾಡಿದ, ಹಿಂಗ ಮಾಡಿದ, ಎಲ್ಲ ಪರಮಾತ್ಮನಿಗೆ ಅರಿಯಿದೆ. ಜನ ಮೆಚ್ಚಿದರೆ ಏನುಂಟು, ಜಗದೀಶನ ಮೆಚ್ಚಬೇಕಂತ ಹೇಳ್ತಾರೆ ಅವರು. ಜನರು ಒಮ್ಮೆ ಮೆಚ್ಚತಾರ, ಒಮ್ಮೆ ಮುಗುಳ್ತಾರ, ಒಮ್ಮೆ ಮುಗಿದು ಹೋಗುತ್ತಾರ ಕೊಳಕ. ಪರಮಾತ್ಮಗೆ ಮೆಚ್ಚುಗೆ ಬರ್ಬೇಕಲ್ಲ, ಪರಮಾತ್ಮ ನಮ್ಮನ್ನು ಮೆಚ್ಚಬೇಕಲ್ಲ. ಹಂಗ ಪರಮಾತ್ಮನ ಮೆಚ್ಚಿದ್ರ, ಜಗದೀಶನ ಮೆಚ್ಚಿದ್ರೆ ನಾವು ಭವಸಾಗರವನ್ನು ದಾಟೋಕೆ ಸಾಧ್ಯ ಐತಿ. ಭವಸಾಗರವನ್ನು ಪರಮಾತ್ಮ ಮೆಚ್ಚಿಸ್ಬೇಕಾದ್ರೆ ಇಂಥಪ್ಪ ಗುರುಗಳ ಒಂದು ಸಾನ್ನಿಧ್ಯ ಸಂಪರ್ಕ ನಮಗೆ ಬೇಕು, ಗುರುವಿನ ಸಾನ್ನಿಧ್ಯ ಬೇಕು, ಗುರುವಿನ ಸಂಘ ಬೇಕು. ಅಂದಾಗ ನಮಗೆ ಅಹಂಕಾರದಿಂದ ನಾನು ಅದನ್ನು ಒಲ್ಲೆ, ನಾನು ಇದಿಲ್ಲ, ನಮಗೆ ಹೋಮ ಬಂದಿಲ್ಲ, ಮಂತ್ರನೂ ಹೋಮ ಬಂದಿಲ್ಲ, ಗುರುಗಳು ನಮ್ಗೆ ಯಾವ ಸಂಸ್ಕಾರನ ಬೇಡ ಅಂದ್ರೆ, ಒಂದು ಊರಾಗಿದ್ದು ಒಬ್ಬ ಶ್ರೀಮಂತ, ಒಬ್ಬ ಸಾಹುಕಾರ ಇದ್ದ. ಅವಾಗ ಯಾರು ಶಿವ ಅನ್ನೋ ಮಂತ್ರ ಇಲ್ಲ, ಶಿವ ಹರ ಇಲ್ಲ, ಶಿವ ಇಲ್ಲ, ಬರೇ ರೊಕ್ಕ ಕೊಡುವುದು, ಬಡ್ಡಿ ವ್ಯವಹಾರ. ಮಲ್ಲಪ್ಪ 5,000 ಕೊಡ್ಬೇಕು, ಅವ 10,000 ಕೊಡ್ಬೇಕು, ಇವ 10,000 ಕೊಡ್ಬೇಕು, ಹೊಳ್ಯಾಗ ಹೋಗಿ ಜಳಕ ಮಾಡವ. ಏನೂ ನೆನೆಸಾವಲ್ಲ, ಪರಮಾತ್ಮ ಅನ್ನವಲ್ಲ, ಶಿವ ಅನ್ನವಲ್ಲ, ಹರ ಅನ್ನವಲ್ಲ, ಸಿದ್ಧಾರೂಢ ಅನ್ನವಲ್ಲ, ಪೈಸಾ ದಾನ ಮಾಡವನು ಅಲ್ಲ. ಹೋಗೋದು ಹೊಳ್ಯಾಗ ಹೋಗೋದು, ಹಿಂಗೆ ನೀರು ಹಾಕೊಳ್ಳವ, ಎತ್ತಾಗ ಎರಡು ಚರಿಗೆ ಇತ್ತಾಗ ಎರಡು ಚರಿಗೆ ನೆನೆಸ್ಕೊಂತ. ಮತ್ತು ಪರಮಾತ್ಮಗ ತಿಳಿಲಾರ್ದ ಪರಮಾತ್ಮನ ಮನೆ ಗಂಟು ಬಿದ್ದ. ಏನಂದ? ಮಹಾಮಂತ್ರ ಶಿವಾಯ ನಮಃ ಅನ್ನೋ, ಓಂ ನಮಃ ಶಿವಾಯ ಅನ್ನೋ ಅನ್ನಂದ. ಶಿವ ಅನ್ನೋ ಮಂತ್ರ ನನ್ನ ಅಂಗಳದಾಗ ನುಡಿಬಾರ್ದು, ನಡಿ ಆಚೆ ಕಡೆ ಅಂದವ. ಶಿವ ಅನ್ನೋ ಶಬ್ದ ನನ್ನ ಅಂಗಳದಾಗ, ಏ ನಮಗೆ ಆಯ್ ಬಂದಿಲ್ಲ, ಹೋಗಿ ಬಂದಿಲ್ಲ, ನಡಿ ಆಚೆ ಕಡೆ ದಬ್ರಲಿ ಅವನ ಅಂದ. ಅವಾಗ ರೊಕ್ಕ ಎನಿಸ್ತಿದ್ದ.
ದುಡ್ಡು ಎನಿಸ್ತಿದ್ದ, ಎಲ್ಲ ಸಂಪತ್ತಿತ್ತು, ಕೊಟ್ಟಿದ್ದ. ಅಹಂಕಾರ ಅವನ್ನ ಮುಂದಕ್ಕೆ ಬಿಡಲಿಲ್ಲ. ಅನುಪತನಕ್ಕೆ ಹೋಯ್ತಿ ಯಾ ನಡಿ ಆಚೆ ಕಡೆ ಅಂದ. ಅಂದು ಮಕ್ಕಳುಗಳನ್ನು ದಬ್ಸಿದ. ಕೊಡಿಗಂಟ ನೀ ಅನ್ನೋದನ್ನ ಬಿಡುವುದೇ ಇಲ್ಲ ಅಂತ ಗಂಟ ಬಿದ್ದವಾಗ ಈಗಾರ ಅನ್ನೊಂದು ತೆಲುಗುಮಿಗೆ ಹೋಗಿ ಈಗಾರ ಶಿವ ಅನ್ನು ಶಿವ ಅನ್ನೊಂದು ಅನ್ನೋದು ನೀನು ಹರಿಬ್ರಹ್ಮ ಅಂದ್ರು ಅನ್ನೋದು ಹೋಗಂದ. ಹಿಂಗ ಹೋತು ಕೆಲವು ದಿವಸ. ಇವನು ಏನಾರ ಮಾಡಿ ಹೆಂಗಾರ ಮಾಡಿ ಒಂದು ದಾರಿ ತರಬೇಕು ಅಂದ್ರೆ ಪರಮಾತ್ಮ ಯಾವ ಪತ್ತಾರ ಬಂಗಾರ ಹೊರಗಲಿಗೆ ಹಚ್ಚಿ ನೋಡ್ತಾನೆ, ಇದು ಬಂಗಾರ ಆಯ್ತು ಏನು ಅರಗೈತಿ ಏನು ಕುಡೈತಿ ಅಂತ ತಿಳ್ಕೊಂಡು. ಹಂಗ ಪರಮಾತ್ಮ ಕೂಡ ಭಕ್ತಿ ಮಾಡೋ ಭಕ್ತಿ ಕರಗ್ಸಿದ್ದಂಗ, ಯಾರು ಭಕ್ತಿ ಮಾಡ್ದ ಕರಗ್ಸಿದ್ದಂಗೆ ಕೊರ್ಕೊಂತಾನೆ ಹೋಗುತ್ತದ. ಅಂಜಿದರೆ ಅಳದರೆ ಅಳಕಲಾರ್ದಂಗೆ ಇದ್ರೆ ಪರಮಾತ್ಮ ಬೊಗಳ್ತಾನ. ಅವಾಗ ಇವನು ಹೊರಗೆ ನೋಡಿದ ನೋಡಿದ ಕಡೆಗೆ ಇವನಂತ ಅವನು ಏನಿದ್ನಲ್ಲ ಅವ್ರ ಯಜಮಾನ 4 ಮಂದಿ ಮಕ್ಕಳಿದ್ರು. ಅವಾಗ ಅವನ ರೂಪನ ತೊಟ್ಟುಕೊಂಡು ಹೊಳಿಗೆ ಜಳಕಕ್ಕೆ ಹೋಗಿದ್ದ. ಅವನ ರೂಪನ ತೊಟ್ಟುಕೊಂಡು ಮನೆಗೆ ಬಂದ. ಅವನಂತ ರೂಪವನ್ನು ತೊಟ್ಟುಕೊಂಡು 4 ಮಕ್ಕಳ ಲಗ್ನ ಮಾಡಿದ್ದ. 4 ಮಕ್ಕಳ ಲಗ್ನ ಮಾಡಿದ ಅವನ ರೂಪನ ತೊಟ್ಟುಕೊಂಡು ಜಳಕ ಮಾಡಿ ಮನೆಗೆ ಬಂದ. ಮಕ್ಕಳಿಗೆ ಹೇಳಿದವ, ಏ ತಮ್ಮ, ನಿಮ್ಮಪ್ಪ ಅಂತ ಒಬ್ಬ ಬರ್ತಾನ ನಿಮಗ, ನಿಮ್ಮಪ್ಪ ಅಲ್ಲ ನಾನು ನಿಮ್ಮಪ್ಪ ಅಂತ ತಿಳ್ಕೊಂಡು ಅವನಂಗ ರೂಪ ತಟ್ಕೊಂಡು ಬಾಗಿಲಿಗೆ ಬಡಿಗೆ ಇಟ್ಕೊಂಡು ನಿಂದ್ರಿ, ಒಳಗೆ ಕರ್ಕೊಬೇಡ್ರಿ ಅವನಂತ ಪರಮಾತ್ಮ. ನನ್ನ ರೂಪನ ತೊಟ್ಕೊಂಡು ನಿಮ್ಮಪ್ಪ ನಾನಾ ಅಂತ ನೀವ ಪರಮಾತ್ಮ. ಅವ ಬಂದ್ರೆ ಒಳಗೆ ಕರ್ಕೊಬೇಡ್ರಿ, ಹೊರಗೆ ದಬ್ರಿ ಅವನಂತ ಅಂದ ಕೂಡಲೇ ಆತು. ಸ್ನಾನ ಮಾಡಿ ಬಂದ ಒಳಗೆ ಮಕ್ಳು ನಿಂತಿದ್ರು. ಬಾರು, ಅಯ್ಯೋ ನಾನು ನಿಮ್ಮಪ್ಪ, ನನ್ನ ಯಾಕೆ ಬಂದೆ? ನಮ್ಮಪ್ಪ ಅಲ್ಲಿ ನೀನು. ಏ ನಿಮ್ಮ ಅಪ್ಪ ಅನ್ನೋದು ಏನು ಸಾಕ್ಷಿ? 4 ಮಂದಿ ಪಂಚರ್ ಕೂಡ್ಸೋನು, ಪಂಚರ್ ಸಮಕ್ಷಮ ನಾ ಹೇಳ್ದ, ಇವ ಹೇಳ್ದ, 4 ಮಂದಿ ಹಿರಿಯರ ಸಮಕ್ಷಮ 4 ಮಂದಿ ಲಗ್ನ ಮಾಡಿದ್ದಿ, 4 ಮಂದಿ ನಾ ಲಗ್ನ ಮಾಡೇನಿ, ಲಗ್ನಕ್ಕೆ ಎಷ್ಟು ಖರ್ಚಾಗೈತೆ ಅನ್ನೋದು ನಾ ಲೆಕ್ಕ ಹಚ್ಚಿದ್ದೀನಿ. ನಿಮ್ಮಪ್ಪ ಇವರಪ್ಪನ ಕರೆ ಆಗಿದ್ರೆ ಪಂಚರ ಸಮಕ್ಷಮ ಇಷ್ಟ ಲೆಕ್ಕ ಖರ್ಚಾಗೈತೆ ಅಂತ ನೀ ಹಡದ ಲಗ್ನ ಮಾಡಿದ ಅವಾಗಿದ್ರೆ ಇಷ್ಟ ಲೆಕ್ಕ ಕರೆಕ್ಟ್ ಹೇಳಿದ್ರೆ ನೀನ ಅವರಪ್ಪ, ನಳಿ 4 ಮಂದಿ ಪಂಚರ ಸಮಕ್ಷಮ ಕೊಡು ಹಿರಿಯರ ಸಮಕ್ಷಮ ಅಂದವ ಪರಮಾತ್ಮ. ನಾ ಇವರಪ್ಪ ಅಂತವ, ನಾ ಇವರಪ್ಪ ಅಂತವ. ಅಲ್ರಿ, ನಿನ್ನ ಮನೆ ಪಲ್ಯ ತಿಂದದ್ದ ನೆನಪಿಲ್ಲ ನಮಗೆ. ನಿನ್ನ ಮನೆ ಪಲ್ಯ ತಿಂದ ತಿಂದದ್ದು ನಮಗೆ ನೆನಪಿಲ್ಲ. 1 2 3 4 ತಿಳಿಯಾಗಿ ಇಟ್ಕೊಳಕ ಹೋಗದು ಎಷ್ಟೋ ದಿವಸ ಇದು ತಳ ಹಿಡಿದು ಕೊಡ ಹಂಗ. ಅವಾಗ ಹೇಳಿದ 4 ಮಂದಿ ಹಿರಿಯರ ಸಮಕ್ಷಮ ಕೂಡಿ ನಡ್ರಿ ಹಂಗಾರ ಅಂತ ತಿಳ್ಕೊಂಡು ಕಮಿಟಿ ಎಲ್ಲರೂ ಕೂಡ್ಸಿದ್ರು, ಎಲ್ಲರೂ ಕುಂತರು. ಆತಪ್ಪ, ಈ ಮಗ ಎಷ್ಟು ಲಗ್ನ ಮಾಡಿ, ಈ ಲಗ್ನ ಮಗನ ಎಷ್ಟು ಮಾಡಿ ಅಂತ ಕೇಳಿದ್ರು ಅವನ. ನೋಡ್ರಿ, ಅವು ಎಲ್ಲಿ ಹೇಳ್ತಾನ, ಅವ ಯಾವ್ದು ನೆನಪಿಡಕ್ಕೆ ಬರ್ತೈತೆ ಅವಾಗ ಸಂಸಾರಕ್ಕೆ? ಯಾವ್ದು ನೆನಪ ಇಷ್ಟ ಹಂಗ ಹಿಂಗ ಎದ್ದೋ ತದ್ದೋ ಮಾಡಿದ. ಇವ ಪರಮಾತ್ಮ ನಿಜವಾಗ ಕುಂತಿದ್ನಲ್ಲ, ಇವ ಏನಂದ, ಏ ತಮ್ಮ ಅಂದವ ಕುಂತ ಮಸ್ ಮಂದ್ಯಾಗ 9 ನಂಬರ್ ರಿಜಿಸ್ಟರ್ ಬುಕ್ ಐತಿ ನೋಡಿ ತೊಗೊಂಬರೋಗ ಅಂದವ. ಅವ ಹೆಂಗ ಪೈಸಾ ಪೈಸಾ ಹೇಳ್ತಾನೆ, ಈ ಲಕ್ಷ 1,70,000 ಇವನ್ ಮಗ ಖರ್ಚಾಗೈತಿ, 1,20,000 ಪೈಸಾ ಮೊದಲು ಮಾಡಿ ಖರ್ಚಾಗೈತಿ ಅಂತೇಳಿ ಇವ ಹೇಳ್ದಂಗೆ ಬುಕ್ ಹೆಂಗೆ ತೆಗಿತಾರೆ ಹಿರಿಯರು, ಹಂಗ ಹಂಗ ಕಂಡು ಅಂಕೆವು. ಇವನ ಆಟದ ಅವ ಏನು ಹೇಳ್ತಾನೆ ಹಂಗ ಹಂಕೊಂಡು ದಬ್ರಿ ಇವ್ರ ಅಪ್ಪ ಇವ ಅಲ್ಲ ಇವ ಅಲ್ಲ ಅಪ್ಪ ದಬ್ರಿ ಅಂದ್ರು ನಾಲ್ಕು ಮಂದಿ.
ಇವನ ಅವರಪ್ಪ ಅಂತಂದ್ರು. ದಬ್ರಿ ಅಂದ್ರೆ ಊರು ಬಿಟ್ಟು ಹೊರಗೆ ದಬ್ಬಿದ್ರು. ಹಂಗೆ ಹರ್ಕೊಂಡು ಶಿವ ಹೋದ. ಹೋಗಿ ಊರು ಹೊರಗೆ ಹೋಗಿ, ಅವಾಗ ಊರು ಹೊರಗೆ ಹೋಗಿ ಇವ ಅಲ್ಲಿ ಹೋಗಿ ಬಂತು ನೋಡು ಆಪತ್ಕಾಲ, ಸಂಕಟ ಬಂದಾಗ ಅಂಟ್ರಿ ಅವನು. ಅವಾಗ ಎಲ್ಲ ಹಂಗೆ ಮಕ್ಕಳು ಹೊರಗೆಲ್ಲ ದಬ್ಬಿದ್ರು. ಎಲ್ಲರೂ ದೂರಕ್ಕಾರ ಇದ್ದಾಗ ಅನ್ನ ಇರೋ ತನಕ ಎಲ್ಲರೂ ನನ್ನ ಅನ್ನ ತೀರಿದ ಬಳಿಕ ನನ್ನವ್ರು ಅನ್ನೋರು ಯಾರು ಇರ್ತಾರೆ? ಆ ಅವಾಗ ಊರು ಹೊರಗೆ ಹೋಗಿ ಶಿವ ಶಿವ ಶಿವ, ಅಲ್ಲೇ ಪ್ರಕಟ ಆದ ಪರಮಾತ್ಮ, ಅಲ್ಲೇ ಪ್ರಕಟ ಆದ. ಈಗ ಹೆಂಗೈತಿ ಅಂದವ. ಮನಿ ಬಾಗಿಲಿಗೆ ಬಂದ್ನಲ್ಲೋ ಮಾರಾಯ, ಶಿವ ಅನ್ನು ಹರ ಅನ್ನು ಚಿಂತನೆ ಮಾಡಂತ ಹೇಳಿದ್ರು. ಶಿವ ಅನ್ನೋ ಶಬ್ದ ನನ್ನ ಮನೆ ಮುಂದೆ ಸುಳಿಬಾರ್ದು ಹೋಗಂದಿ, ಈಗ ಹೆಂಗೈತಪ್ಪ ಅಂದ. ಅವಾಗ ನಿಜವಾದ ರೂಪವನ್ನು ತೋರಿಸಿ ಅವಾಗ ನಿಜವಾದ ಮಾರ್ಗಕ್ಕೆ ಬಂದ. ಅದಕ್ಕೆ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಶರೀರವನ್ನು ಸದುಪಯೋಗ ಮಾಡ್ಕೋಬೇಕಾದ್ರೆ ಡಂಬಾಚಾರವನ್ನು ಪರಮಾತ್ಮನ ಒಂದು ಚಿಂತನೆ ಮಾಡಿ ಅಸತ್ಯವಾದದ್ದನ್ನು ಬಿಟ್ಟು ಸತ್ಯವಾದದ್ದನ್ನು ಹಿಡಿದ್ರೆ ನಾವು ನಿಜವಾಗಿ ಸದ್ಗತಿಯನ್ನು ಹೊಂದಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥ ವಿಷಯವನ್ನು ಹೇಳಿ ನಾನು ಮಾತನ್ನು ಇಲ್ಲಿ ಮುಗಿಸ್ತೇನೆ.
ಪರಮಾತ್ಮನನ್ನೇ ಎಲ್ಲರೂ ನೆನೀರಿ, ಪರಮಾತ್ಮನಿಂದ.